ಮೋಸ್ಟ್ ವಾಂಟೆಡ್ ನಕ್ಸಲ ನಾಯಕ Vikram Gowda ಬಂದಿದ್ದಾನೆ ಅನ್ನೋದು ಖಾಕಿಗೆ ಮಾಹಿತಿ ಹೋಗಿತ್ತು. ಅಖಾಡಕ್ಕಿಳಿದಿರುವ ಪೊಲೀಸರು ಕಾರ್ಯಾಚರಣೆ ರೋಚಕವಾಗಿತ್ತು. ಅದರ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
Kabbinale ಅರಣ್ಯ ಪ್ರದೇಶದಲ್ಲೇ Vikram Gowda ಮಠಾಶ್. ರಣರೋಚಕವಾಗಿತ್ತು ಪೊಲೀಸ್ ಕಾರ್ಯಾಚರಣೆ. ಕರುನಾಡಿನ ಮೋಸ್ಟ್ ವಾಂಟೆಡ್ ನಕ್ಸಲ್ ನಾಯಕನ ಎನ್ಕೌಂಟರ್ ಆಗಿದೆ. Udupi ಜಿಲ್ಲೆ ಹೆಬ್ರಿ ಠಾಣೆ ವ್ಯಾಪ್ತಿಯ Kabbinale ಅರಣ್ಯ ಪ್ರದೇಶದಲ್ಲೇ ನಕ್ಸಲ್ ಬೀಡು ಬಿಟ್ಟಿದ್ರು. ಪಕ್ಕ ಮಾಹಿತಿ ಮೇರೆಗೆ ನಕ್ಸಲ್ ನಿಗ್ರಹ ಪಡೆ ಭಯಾನಕ ಆಪರೇಷನ್ ಮಾಡಿ ನಕ್ಸಲ್ ನಾಯಕ ವಿಕ್ರಮ್ ಗೌಡನನ್ನ ಹೊಡೆದುರುಳಿಸಿದೆ. ಮಲೆನಾಡಿನ ಪಶ್ಚಿಮ ಘಟ್ಟದ ಅರಣ್ಯ ಪ್ರದೇಶದಲ್ಲಿ ಮತ್ತೆ ನಕ್ಸಲರ ಹೆಜ್ಜೆ ಗುರುತು ಪತ್ತೆಯಾಗಿತ್ತು. ಸರೆಂಡರ್ ಆಗಲು ಹೇಳಿದ್ರು, ಗುಂಡಿನ ಕಾಳಗ ಮೊಳಗಿತ್ತು. ಆದರೆ ಪೊಲೀಸರ ಭರ್ಜರಿ ಕಾರ್ಯಾಚರಣೆಯಿಂದ ಕೆಂಪು ಉಗ್ರ Vikram Gowda ಸಾವನ್ನಪ್ಪಿದ್ದಾನೆ. 8 ತಿಂಗಳಿಂದ ಕಾಕೆ ವಿಕ್ರಮ್ ಬೆನ್ನು ಬಿದ್ದಿತ್ತು. ಮಾಹಿತಿದಾರರ ಮೂಲಕ ಖಚಿತ ಮಾಹಿತಿ ಸಂಗ್ರಹದ ಬೆನ್ನಲ್ಲೇ ರಾಜ್ಯ ಗುಪ್ತಚಾರ ಇಲಾಖೆ ಮತ್ತು ಎಎನ್ಎಫ್ ಕಾರ್ಯಾಚರಣೆಗೆ ಇಳಿದಿತ್ತು. ಮೊನ್ನೆ ರಾತ್ರಿ ವಿಕ್ರಮ್ ಮತ್ತು ತಂಡದ ಚಲನವಲನದ ಮಾಹಿತಿ ಸಿಕ್ಕಿತ್ತು. ಗುಂಪಿನಲ್ಲಿ ಮೊದಲು ನಡೆದುಕೊಂಡು ಬರ್ತಾ ಇದ್ದ ವಿಕ್ರಮ್ ಗೌಡನನ್ನ ಎಎನ್ಎಫ್ ತಂಡ ಅಬ್ಸರ್ವ್ ಮಾಡಿತ್ತು. ಮೊದಲೇ ಗನ್ ಹಿಡ್ಕೊಂಡು ತಯಾರಾಗಿದ್ದ ಎಎನ್ಎಫ್ ತಂಡ ಹತ್ತಿರ ಬರ್ತಾ ಇದ್ದಂತೆ ಶರಣಾಗಲು ಸೂಚನೆ ನೀಡಿತ್ತು. ಆದ್ರೆ 9mm machine ಗನ್ನಿಂದ Vikram Gowda ಫೈರಿಂಗ್ ಮಾಡಿದ್ದ. ಇದಕ್ಕೆ ಪ್ರತಿಯಾಗಿ ANF ತಂಡ ಫೈರಿಂಗ್ ಶುರು ಮಾಡಿತ್ತು. ಗುಂಡಿನ ದಾಳಿಯಲ್ಲಿ Vikram Gowda ಸಾವಾದ್ರೆ ಉಳಿದವರು ಎಸ್ಕೇಪ್ ಆಗಿದ್ರು. Vikram Gowda ವಿರುದ್ಧ ಬರೋಬ್ಬರಿ 114 ಕೇಸ್ಗಳು ದಾಖಲಾಗಿತ್ತು. ಕರ್ನಾಟಕದ 7 ಜಿಲ್ಲೆಗಳಲ್ಲಿ 64 ಕೇಸ್ ಇದ್ದು 3 ಕೊಲೆ ಕೇಸ್ ದಾಖಲಾಗಿದೆ. Udupi ಜಿಲ್ಲಾದ್ಯಂತ 34 ಕೇಸ್ಗಳಿದ್ರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 15 ಪ್ರಕರಣಗಳಿವೆ. ಕೇರಳ ರಾಜ್ಯದಲ್ಲಿ ಒಟ್ಟು 50 ಪ್ರಕರಣಗಳಿದ್ದು ಒಟ್ಟು 114 ಕೇಸ್ ವಿಕ್ರಮ್ ವಿರುದ್ಧ ದಾಖಲಾಗಿತ್ತು. ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ವಿಕ್ರಮ್ನ ಹೊಡೆದುರುಳಿಸಿದ್ದಾರೆ. ಉಳಿದವರಿಗಾಗಿ ಶೋಧ ಮುಂದುವರೆದಿದ್ದು ಸ್ಥಳೀಯರು ಎಚ್ಚರದಿಂದ ಇರುವಂತೆ ಸೂಚಿಸಲಾಗಿದೆ. ಸುನಿಲ್ ಧರ್ಮಸ್ಥಳ, republic kannada, ಬೆಂಗಳೂರು.
ಈ ನಕ್ಸಲಿಸಮ್ದು ಇದೆಯಲ್ಲ, ಒಂದು ಎಡಪಕ್ಷ ಸಿದ್ಧಾಂತ, ಮಾವೋಯಿಸ್ಟ್ ಎಡಪಕ್ಷ ಸಿದ್ಧಾಂತ.
ಹೌದು.
ಆಮೇಲೆ ಹೆಚ್ಚು ಸಂವಿಧಾನದ ಬಗ್ಗೆ ಮಾತಾಡೋದು ಕೂಡ ಅವರೇ.
ಹೌದು ಹೌದು.
ಲೆಫ್ಟಿಸ್ಟ್ ಅಂತ ಇರುತ್ತಲ್ಲ ನೋಡಿ, ಸಂವಿಧಾನ ಮತ್ತೊಂದು ಅಂತಾರೆ. ಯಾಕಂದರೆ ಈ ರೈಟಿಸ್ಟ್ಗಳು ಇಲ್ಲ, ನೀವು ಸಂವಿಧಾನವನ್ನು ನಂಬಲ್ಲ, ನೀವು ಮನುಸ್ಮೃತಿಗೆ ಹೆಚ್ಚು ಮಹತ್ವ ಕೊಡ್ತೀರಿ, ಈ ಥರದ ಚರ್ಚೆಗಳಾಗ್ತಾ ಇರುತ್ತೆ.
ಹ್ಮ್ ಹ್ಮ್
ನನಗೆ ಉದ್ಭವ ಆಗುವಂಥ ಪ್ರಶ್ನೆ, ಈಗ ಈ ನಕ್ಸಲೈಟ್ಗಳ ಪರವಾಗಿರೋರು ಏನು ಹೇಳ್ತಾರೆ ಅಂತಂದರೆ, ಯಾರ ಬಗ್ಗೆ ಹೋರಾಟ ಮಾಡೋದು ಅವರು?
ಹ್ಮ್ ಹೌದು.
ದಲಿತರ ಬಗ್ಗೆ, ಆದಿವಾಸಿಗಳ ಬಗ್ಗೆ, ಒಕ್ಕಲೆಬ್ಬಿಸುವ ಬಗ್ಗೆ, ಜಮೀನ್ದಾರಿಕೆಯ ಬಗ್ಗೆ, ಶೋಷಣೆಯ ಬಗ್ಗೆ. ಯಾಕಂದರೆ ಅಲ್ಲಿ ಅವರು ಮೊದಲೆಲ್ಲ ಇವರೆಲ್ಲ ಕೃಷಿ ಮಾಡ್ತಾಯಿದ್ರು, ಎಲ್ಲಿ ಕಾಡಂಚಿನಲ್ಲಿ ಕೃಷಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹೌದು.
ಆಮೇಲೆ ಅರಣ್ಯ ಉತ್ಪನ್ನಗಳನ್ನು ಸಂಗ್ರಹ ಮಾಡ್ತಾಯಿದ್ರು. ಈಗ ಅದನ್ನು ಮಾಡೋಂಗಿಲ್ಲ. ಅರಣ್ಯ ಉತ್ಪನ್ನಗಳ ಸಂಗ್ರಹ ಅಂತಂದರೆ ಜೇನು ಇದೆಲ್ಲ ಸಂಗ್ರಹ ಮಾಡ್ತಾಯಿದ್ರು, ಮಾಡೋಂಗಿಲ್ಲ ಅಂತೇಳಿ.
ಹಾ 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 ಹಾ. ಹ್ಮ್
ಆಮೇಲೆ ಅವರಿಗೆ ಜಾಗ ಇಲ್ಲ.
ಹ್ಮ್
ಇವ್ರದ್ದೆಲ್ಲ ಡಿಮಾಂಡ್ ಏನಂತಂದರೆ ಅದು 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 ನಾನು ಯಾವತ್ತೂ ಒಪ್ಪೋದಿಲ್ಲ. ಅಂದರೆ ಎಲ್ಲವನ್ನು ಹಂಚಿ ಸಮಾನಾಗಿ ಮಾಡಿ ತಕ್ಷಣ ಎಲ್ಲ ಸಮಾನಾಗಿ ಬಿಡ್ತದೆ ಅಂತ ಇಲ್ಲ. ನಾನು ಮೊನ್ನೆ ಅಂಬಾನಿ ಮಕ್ಕಳದು ಉದಾಹರಣೆ ಕೊಟ್ಟೆ.
ಹೌದು ಹೌದು, ಹೇಳಿದ್ರಿ. ಹಾ,
ಧೀರುಭಾಯಿ ಅಂಬಾನಿ ಇಬ್ಬರು ಮಕ್ಕಳಿಗೆ ಸಮಾನವಾಗಿ ಹಂಚಿದ್ರಪ್ಪ, ಒಬ್ಬ ಪಾಪರಾಗಿ ಹೋಗ್ಬಿಟ್ಟ.
ಅವ್ರು ಹೇಗೆ ಉಳಿಸ್ಕೋತಾನ? ಹೌದು.
ಹಂಗಲ್ಲ, ಅದು ಅವರವರ ಕೆಪಾಸಿಟಿ ಮೇಲೆ ಹೋಗಿರುವಂಥದ್ದು.
ಹ್ಮ್
ಹಾಗಂತ ಅವರಿಗೆ ಘನತೆಯ ಬದುಕು ಅದು ಖಂಡಿತವಾಗ್ಲೂ ಕೊಡಬೇಕು. ನನ್ನ ಪ್ರಶ್ನೆ, ಮೂಲಭೂತ ಪ್ರಶ್ನೆ, ಈಗಿನ ಇದೇ ಲೆಫ್ಟಿಸ್ಟ್ ಮೈಂಡ್ ಸೆಟ್ಟು ಯಾವತ್ತೂ ಕೂಡ ಸಂವಿಧಾನದ ಬಗ್ಗೆ ಮಾತಾಡುತ್ತೆ. ಕೋರ್ಟ್ ಇದೆ ನೋಡಿ, ಇವ್ರಿಗೆ ಹಿಂಗೆ ಅನ್ಯಾಯ ಆಗ್ತಾ ಇದೆ, ಈ ಥರ ಒಕ್ಕಲೆಬ್ಬಿಸಬಾರದು, ಒಕ್ಕಲೆಬ್ಬಿಸುವಂಗಿಲ್ಲ, ಅವ್ರಿಗೆ ಅಂದ್ರೆ ವ್ಯವಸ್ಥೆ ಮಾಡಿ ಅಂತೇಳಿ ಕೋರ್ಟಲ್ಲಿ ಯಾಕೆ ಹೋರಾಟ ಮಾಡೋದಿಲ್ಲ ಅಂತ ನನಗೆ ಅರ್ಥನೇ ಆಗಲ್ಲ.
ಹ್ಮ್ ಹಾ, ಕರೆಕ್ಟ್. ಹೌದು.
ನೀವು ಗನ್ ಇಟ್ಕೊಂಡ್ಬಿಟ್ಟು ಮತ್ತೆ ಆದರೆ ಯಾವತ್ತೂ ಕೂಡ ಹಿಂಸೆಯಿಂದ ಒಂದು ಹಿಸ್ಟ್ರಿ ಇದೆ, ಹಿಂಸೆಯಿಂದ ನೀವು ಪಡೆದ ಸ್ವಾತಂತ್ರ್ಯ ಶಾಶ್ವತ ಅಲ್ವೇ ಅಲ್ಲ ಅಂತೇಳಿ ಮತ್ತೊಬ್ಬ ಬಂದು ಅದನ್ನು ಹೊಡೆದಾಕೊಂಡು ಹೋಗಿರ್ತಾನೆ ಅಂತೇಳಿ.
ಹ್ಮ್ ಹೌದು.
ಅದಕ್ಕಲ್ವಾ ಭಾರತದ ಒಂದು ವಿಶೇಷತೆ ಏನಂತಂದರೆ, ನಿಮಗೆ ಸತ್ಯ ಹಿಂಸೆ ಅನ್ನೋದ್ರಿಂದ ಅಂತಂದರೆ ನೀವು ಮನ ಪರಿವರ್ತನೆ ಮಾಡಿ ನೀವು ತಗೊಳ್ಳಿ ಅನ್ನುವಂಥ ರೀತಿಯಲ್ಲಿ.
ಹ್ಮ್
ಸೊ ಇವರನ್ನು ಕೂಡ ಸಿರಿಮನೆ ನಾಗರಾಜ್ ಇಂಥವರೆಲ್ಲ ಹೋರಾಟಗಳು ಮಾಡ್ತಿರುವಾಗ ಅವರೆಲ್ಲ ಬಂದು ಸರೆಂಡರ್ ಆಗಿಬಿಟ್ರು.
ಹೌದು.
ಈಗ ವಿಕ್ರಮ್ ಗೌಡನ ಅವ್ರ ಬಗ್ಗೆ ಕೂಡ ಇದೆ. 20 ವರ್ಷಗಳ ಹಿಂದೆ ಕೆಲವರೆಲ್ಲ ಅವರನ್ನು ಪ್ರೇರೇಪಿಸಿ ಪೊಸಲಾಯಿಸಿ ಗನ್ನು ಕೊಟ್ಟು ಅವರ ಹತ್ರ ಆದರು.
ಹ್ಮ್
ಈಗ ಕೆಲವರು ಹೇಳ್ತಾರಲ್ಲ, ಬಡವರ ಮಕ್ಕಳನ್ನು ನೀವು ಇದು ಮಾಡ್ತೀರಿ, ಮತ್ತೊಂದು ಮಾಡ್ತೀರಿ ಅಂತೇಳಿ, ಇವ್ರು ಹಿಂಗಾಗ್ಬಿಟ್ರು.
ಬೆಳೆಯಕ್ ಬಿಡಲ್ಲ.
ಆಮೇಲೆ ಇದಕ್ಕೆಲ್ಲ ಪೋಷಣೆ ಕೊಡುವಂಥ ಬುದ್ಧಿಜೀವಿಗಳೆಲ್ಲ AC ರೂಮಲ್ಲಿ ಕೂತ್ಕೊಂಡು ಆರಾಮ ಅವರು ಸೆಟ್ಲ್ ಆಗಿದ್ದಾರೆ ಎಲ್ಲರೂ ಕೂಡ.
ಹೌದು ಹೌದು ಹೌದು.
ಹಿಂಗಾಗಬಾರ್ದು ಅಂತೇಳಿ ನೋಡಿ. ಇಲ್ಲಿ ಮತ್ತೊಂದು ಕಡೆ ಅವರ ತಂಗಿಯನ್ನು ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀರಿ.
ಹ್ಮ್
ಒಂದು ಕಡೆ Vikram Gowda ವಿರುದ್ಧ ಒಟ್ಟು 114 ಕೇಸ್ಗಳಿತ್ತಂತೆ. ಓಕೆ, ಕರ್ನಾಟಕ 7 ಜಿಲ್ಲೆಗಳಲ್ಲಿ 64 ಪ್ರಕರಣ.
ಹಾ
ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಹೋಗುವಂಥ ಅಗತ್ಯ ಏನಿದೆ ನನಗೆ ಅರ್ಥ ಆಗ್ತಾ ಇಲ್ಲ.
ಹಾ ಹೌದು
ಆಯಿತಾ, ಇಲ್ಲಿ ಪ್ರಾಬ್ಲಮ್ ಇರೋದು ಒಂದು ವೇಳೆ ಇದ್ದರೂ ಕೂಡ ಕುದುರೆಮುಖ ಉದ್ಯಾನವನ ಕಾರಣಕ್ಕಾಗಿ ಬಂದಂಥ ಪ್ರಕರಣ ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಹೌದು ಹೌದು.
ನಿಮಗೆ ಆಂಧ್ರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿದೆ.
ಹಾ
ನಾನು ನಿನ್ನೆ ಕೂಡ ಹೇಳಿದೆ, ಆಂಧ್ರದಲ್ಲಿ ರಾಜಶೇಖರ ರೆಡ್ಡಿ ಮುಖ್ಯಮಂತ್ರಿ ಆಗಿದ್ದಾಗ 2004-5 ಏನಿರಬೇಕು, ಎಲ್ಲ ನಕ್ಸಲೈಟ್ಗಳನ್ನು ಕರೀತಾರೆ, ಮೀಟಿಂಗ್ ಮಾಡೋಣ ಬನ್ನಿ ಅದರ ಬಗ್ಗೆ ಮಾತಾಡೋಣ ಅಂತೇಳಿ.
ಹ್ಮ್ ಹ್ಮ್
ಮೀಟಿಂಗ್ ಮುರಿದೋಗುತ್ತೆ.
ಹಾ
ಆಮೇಲೆ ನೀವು ಒಂದು ಡಿಮಾಂಡ್ ಮಾಡಿದರೆ 100% ಡಿಮಾಂಡ್ ಯಾವತ್ತೂ ಪೂರೈಕೆ ಮಾಡೋಕ್ಕಾಗಲ್ಲ ಶ್ರುತಿ.
ಹಾ ಹ್ಮ್
ಆ ಕಡೆಯಿಂದ ಸ್ವಲ್ಪ ಅಡ್ಜಸ್ಟ್ ಆಗಬೇಕು, ಈ ಕಡೆಯಿಂದ ಅಡ್ಜಸ್ಟ್ ಆಗಬೇಕು.
ಅಡ್ಜಸ್ಟ್ಮೆಂಟಿಂಗ್ ಇರಲೇಬೇಕು. ಹೌದು
ಅದು ನೀವು ಕೇಳುವಾಗಲೇನು ಗೊತ್ತಾ, ನಿಮಗೆ ಬೇಕಿರೋದು 100 ರೂಪಾಯಿ ಅಂತಂದರೆ ನೀವು ಕೇಳುವಾಗಲೇ 400 ರೂಪಾಯಿಂದ ಕೇಳಿರ್ತೀರಿ, ಆಯಿತಾ?
ಹ್ಮ್ ಹೌದು ಹೌದು.
ಅವ್ರು 100 ರೂಪಾಯಿಗೆ ಬರಲಿ ಅಂತ ಅವ್ರದ್ದು ಆಗಿದೆ. ಇವ್ರೇನು ಮಾಡ್ತಾರೆ, 25 ರೂಪಾಯಿಂದ ಶುರು ಮಾಡ್ತಾರೆ.
ಹಾಂ
ಈ ಹೋರಾಟಗಳೇ ಹಂಗಾಗ್ಬಿಟ್ಟಿದೆ, ಆಯಿತಾ?
ಹ್ಮ್
ಒಂದು ಸೊ ನೋಡಿ, 64 ಪೈಕಿ 3 ಕೊಲೆ ಪ್ರಕರಣ ದಾಖಲಾಗಿದೆ. ಆಮೇಲೆ ಕೊಲೆ ಮಾಡಿ ಕೊಂದುಬಿಟ್ಟು ನೀನು ಮಾಡ್ತೀನಿ ಅನ್ನೋದನ್ನು ಯಾವತ್ತೂ ಕೂಡ ಭಾರತದ ಮಣ್ಣು ಸಹಿಸೋದಿಲ್ಲ.
ಕರೆಕ್ಟ್.
ಕೊಲೆ ಮಾಡಿ ನೀನು ಮಾಡ್ಕೋತೀನಿ ಮತ್ತೊಂದು ಮಾಡ್ಕೋತೀನಿ ಅಂತಂದರೆ ಅಂತ. ಇಬ್ಬರು ಪೊಲೀಸ್ ಮಾಹಿತಿದಾರರ ಕೊಲೆ ಕೇಸ್, ಅಂದರೆ ಪೊಲೀಸರು ಮಾಹಿತಿ ಕೊಡ್ತಾ ಇದ್ದಾರೆ ನಮ್ಮ ಬಗ್ಗೆ ಅಂತ ಅವರನ್ನು ಕೊಲೆ ಮಾಡಿದ್ದಾರೆ.
ಹಾಂ
ಆಗ ಅದು ಕೇಸ್ ಆಗೋದಿಲ್ಲ. ಈಗ ನೀವು ಏನು ಸಿಂಪತಿ ಕ್ರಿಯೇಟ್ ಮಾಡಿರ್ತೀರಿ?
ಹಾಂ
KSRP ಸಿಬ್ಬಂದಿಯನ್ನು ಹತ್ಯೆ ಮಾಡಿದ ಕೇಸ್, ಆಯಿತಾ?
ಹ್ಮ್
Udupi ಜಿಲ್ಲೆಯಲ್ಲಿ 34 ಪ್ರಕರಣಗಳು ದಾಖಲು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 15 ಪ್ರಕರಣಗಳಿವೆ, ಕೇರಳದಲ್ಲಿ 50 ಪ್ರಕರಣಗಳು ದಾಖಲಾಗಿವೆ. ಒಟ್ಟಾರೆ Vikram Gowda 114 ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದಾರೆ. ನನಗೆ ಇನ್ನೊಂದು ಒಂದು ಇಂಟ್ರೆಸ್ಟ್ ಬರೋದು, ಈ ಹೋರಾಟ ಮಾಡಿದ ನಂತರ ಅವ್ರಿಗೆ ಏನು ಸಿಕ್ತು ಆ ಸಂಬಂಧಪಟ್ಟವರಿಗೆ?
ಹ್ಮ್ ಹಾಂ, ಅದು ಪ್ರಶ್ನೆ.
ಹಾಂ, ನಾನು ಇದನ್ನು ಮಾಡಿಸ್ಕೊಟ್ಟೆಪ್ಪ ಈ ಕಾರಣಕ್ಕಾಗಿ,
ಹೌದು. ಹಾಂ, ಆ ಥರದ್ದು ಯಾವುದು ನೋಡೋದಕ್ಕೆ ಸಿಗೋದೇ ಇಲ್ಲ.
ಯಾವುದು ಬರೋದಿಲ್ಲ. ಆಮೇಲೆ ಅದು ಆ ಥರ ಮಾಡಲಿಕ್ಕೂ ಆಗೋದಿಲ್ಲ ಅಂತೇಳಿ.
ಹೌದು ಹೌದು.
ಅಲ್ಲೇನು ಅಂತಂದರೆ ನೀವು ವೀರಪ್ಪನ ಮಾಡ್ದಂಗೆ ಅವನು ಯಾವುದೋ ಕೊಂದ, ದುಡ್ಡು ಬಂತು, ಸ್ವಲ್ಪ ಹಂಚಿದ, ದೇವಸ್ಥಾನ ಮಾಡಿದರು, ಎಷ್ಟು ದಿವಸ ಅಂತ ಮಾಡ್ತೀರಿ ನೀವು?
ಹ್ಮ್ ಹಾಂ, ಶಾಶ್ವತ ಅಲ್ಲ.
ನಾನು ಕೇಳ್ತಿರೋದು ಈಗ ಘನತೆಯ ಬದುಕು ಬದುಕಬೇಕು. ಮತ್ತೊಂದು ಕೋರ್ಟಲ್ಲಿ ಹೋರಾಟ ಮಾಡ್ರಲ್ಲ ಇಷ್ಟೆಲ್ಲ ಈಗ ಬುದ್ಧಿಜೀವಿಗಳೆಲ್ಲ ಇದ್ದಾರಪ್ಪ, ಅವ್ರಿಗೆ ಯಾಕೆ ತಲೆ ಇಲ್ವಾ?
ಹ್ಮ್ ಹೌದು. ಹ್ಮ್
ಅವ್ರು ಯಾಕೆ ಕೋರ್ಟಲ್ಲಿ ಹೋರಾಟ ಮಾಡೋದಿಲ್ಲ ಅದನ್ನು?
ಹ್ಮ್
ಇಲ್ಲ, ನಮ್ಮ ಇವರಿಗೆ ಕೊಡಬೇಕು, ಸಂವಿಧಾನ ಹಿಂಗೆ ಹೇಳತ್ತೆ, ಅದನ್ನು ಮನವರಿಕೆ ಮಾಡಿಕೊಡ್ಬೇಕಲ್ಲ.
ಹ್ಮ್ ಹೌದು
ಕೋರ್ಟ್ಗೆ ಅರ್ಥ ಮಾಡಿಸಿದ್ರೆ ಮುಗಿದೋಯ್ತಲ್ಲ. ಕೋರ್ಟ್ ಅರ್ಥ ಮಾಡಿಸಿದ್ರೆ ಏ ಇಲ್ಲ, ಈ ಅವರೊಂದು ಕಾನೂನು ತರ್ತಾರಪ್ಪ ನೋಡಿ, ಇಲ್ಲಿ ತನಕ ಇದ್ದವ್ರು ಯಾರಿದ್ದಾರೆ ಅವರಿಗೆ ಆ ಜಾಗವನ್ನು ಕೊಡಿ, ಆಮೇಲೆ ನೀವೊಂದು ಸೆಟ್ಲ್ ಮಾಡಿ ನಿಮ್ಮ ಮಕ್ಕಳನ್ನು ಓದಿಸಿ, ಫ್ರೀ ಓದಿಸಿ ಅವ್ರನ್ನ,
ಹೌದು. ಹ್ಮ್ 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 ಹ್ಮ್
ದಲಿತ ಆದಿವಾಸಿ ಮಕ್ಕಳೇನಿದ್ದಾರೆ ಫ್ರೀ ಓದಿಸಿ, ಅವರಿಗೆ ವಿಶೇಷವಾಗಿ ಕೊಡಿ.
ಎಲ್ಲ ಫೆಸಿಲಿಟಿಗಳಿದೆ. ಹ್ಮ್
ಆಮೇಲೆ ಅವರ ಮಕ್ಕಳು ನಂತರ ಕಾಡಿಗೆ ಹೋಗೋಂಗಿಲ್ಲ,
ಹಾಂ, ಆ ಥರ ಮಾಡಬೇಕು.
ಇವರ ತಂದೆ ತಾಯಿಗಳ ಅದು ಕೊನೆ.
ಹ್ಮ್.
ಆಮೇಲೆ ಆ ಜಾಗವನ್ನು ಕೂಡ ನೀವು ಇನ್ನು ಮುಂದೆ ಬಿಟ್ಟುಕೊಡ್ಬೇಕಾಗತ್ತೆ, ಯಾಕಂದರೆ ಈ ಮಕ್ಕಳಿಗೆ ನಾವು ಫ್ರೀ ಎಜುಕೇಷನ್ ಕೊಟ್ಟಿದ್ದೀವಿ, ಕೊಟ್ಟು ಒಂದು ಮಿನಿಮಮ್ ಏನೋ ಒಂದು ಆದಿವಾಸಿ.